ಬಾಗಲಕೋಟ ಜಿಲ್ಲೆಯ ಹುನಗುಂದ ತಾಲೂಕಿನ ಕೊಡಲಸಂಗಮ ಗ್ರಾಮದ ವಾರ್ಡ್ ನಂ ಒಂದು ನಿರ್ಮಾಣ ಗೊಂಡಿರುವ ಅಂಬೇಡ್ಕರ್ ಭವನ ಹಾಳಾಗಿದ್ದು ಕಿಟಕಿ ಗ್ಲಾಸ್ ಹೊಡೆದು ಹೋಗಿದಿವೆ. ವೇದಿಕೆ ಆಗುವ ಮುಂಭಾಗದಲ್ಲಿ ಪರ್ಶಿ ಹೊಡೆದು ಹೋಗಿದ್ದಿವೆ. ಅಂಬೇಡ್ಕರ್ ಭವನಕ್ಕೆ ಯಾವುದೇ ಭವನದ ಮೇಲೆ ಹೆಸರು ನಮೂದಿಸಿಲ್ಲ. ಈ ಸಮಸ್ಯೆ ಕುರಿತು ಕರ್ನಾಟಕ ರಕ್ಷಣೆ ವೇದಿಕೆ ಹುನಗುಂದ ಯುವ ಘಟಕದ ಅಧ್ಯಕ್ಷರು ಆಗಿರು ಪ್ರವೀಣ ವಾಲಿಕಾರ ಹಾಗೂ ಹುನಗುಂದ ರೈತ ಘಟಕದ ಅಧ್ಯಕ್ಷರು ಆಗಿರುವ ರವಿ ಕೊಪ್ಪದ ಮತ್ತು ಕಾರ್ತಿಕ ಛಲವಾದಿ, ಬಾಲೇಶ ಛಲವಾದಿ, ರವಿ ಭಜಂತ್ರಿ, ದಶರಥ ವಡ್ಡರ, ಸದ್ದಮ ಕಲಾಲ್ ಕೊಡಲಸಂಗಮ ಗ್ರಾಮ ಪಂಚಾಯತ ಅಭಿವೃದ್ಧಿ ಅಧಿಕಾರಿಗಳಿಗೆ ಅಂಬೇಡ್ಕರ್ ಭವನ ಸುಧಾರಿಸಲು ಮನವಿ ಪತ್ರ ನೀಡಿದ್ದಾರೆ ಹಾಗೂ ಹತ್ತು ದಿನಗಳ ಕಾಲಾವಕಾಶ ನೀಡಿದ್ದಾರೆ. ಮಾಡಲಿಲ್ಲ ಅಂದ್ರೆ ಉಗ್ರವಾಗಿ ಹೋರಾಟ ಮಾಡುವುದಾಗಿ ಅಧಿಕಾರಿಗಳಿಗೆ ಕರವೇ ಕಾರ್ಯಕರ್ತರು ಸೂಚನೆ ನೀಡಿದ್ದಾರೆ. ವರದಿ ರಾಜು ಭಜಂತ್ರಿ.
ಆದರೂ ಅಲ್ಲಿಂದ ಸ್ಪಂದನೆ ಬೇಕು. ಎಷ್ಟು ಹತ್ತು ದಿನಗಳ ಕಾಲ ಗಡುವನ್ನು ಕೊಟ್ಟಿದ್ದೀವಿ. ಆಗಲಿಲ್ಲ ಅಂದರೆ ಮುಂದೆ ಒಂದು ದಿನ ಪಂಚಾಯತಿ ಮುಂದೆ ದೊಡ್ಡ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಯಾಕಂದರೆ ಇಲ್ಲಿ ನಮ್ಮ ಅಂಬೇಡ್ಕರ್ ಭವನದ ಮುನ್ ಮುಂದ್ಗಡೆ ಏನಿದೆಯಲ್ಲ, ಅಲ್ಲಿಗೆ ಯಾವುದೇ ಆದಂಥ ಒಂದು ಬರವಣಿಗೆ ಇಲ್ಲ. ಕೆಟ್ಟವಾದಂಥ ನಮಗೆ ದೃಷ್ಟಿ ಏನಂದ್ರೆ ಯಾರು ತಿಳ್ಕೊಂಡ್ಬಿಟ್ರೆ ಇದು ಏನಂತ ಕೇಳಿದ್ರೆ ಭವನ ಅಂತ ಯಾರೂ ಹೇಳೋದಿಲ್ಲ, ಮನೆ ಇರ್ಬೋದು ಬಿಡು ಅಂತೇಳಿ ಈ ರೀತಿ ಒಳಗೆ ತಿಳ್ಕೊತಾರೆ. ಆ ರೀತಿ ಒಳಗೆ ಕೆಲಸ ಆಗಬೇಕು. ಯಾಕಂದರೆ ನಾವು ಮಾಡೋದು ಈ ಪೇಂಟಿಂಗ್ ಇಲ್ಲ, ಪೇಂಟಿಂಗ್ ಇಲ್ಲ, ಕಟ್ಟಡ ಮುಂದಿಲ್ದು ಪ ಮೆಟ್ಲುಗಳು ಇಲ್ಲ, ದುರಸ್ತಿ ಆಗಿಬಿಟ್ಟಿದೆ. ಅದು ಎಂಟು ವರ್ಷಗಳಿಂದ ಮಾಡಿದ್ದೀನಿ ಅಂದ್ರೆ ಅದಕ್ಕೆ ಒಳ್ಳೆ ರೀ ಪುನರ್ವಸತಿ ಒಳಗೆ ಏನಾದರೂ ಅದಕ್ಕೆ ರೆಸ್ಪಾನ್ಸ್ ಬೇಕಲ್ಲ. ಅದಕ್ಕಾಗಿ ನಾ ಇದ್ರ ಕೇಳ್ಕೊಳೋದು ಏನಂದರೆ ಆದಷ್ಟು ಬೇಗ, ಹೆಮ್ಮೆಯಿಂದ ಹೇಳ್ತಿದ್ದೀನಿ, ಆದಷ್ಟು ಬೇಗ ಇದರ ಈ ರೀತಿ ಒಳಗೆ ನಮ್ಮ ಭವನಕ್ಕೆ ಎಲ್ಲ ರೀತಿ ಒಳಗೆ ತಾವು ರೀ ಪುನರ್ವಸತಿ ಕೇಂದ್ರಕ್ಕೆ ಎಲ್ಲದನ್ನು ಪರಿಪೂರ್ಣತೆಯಾಗಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಹೇಳಿ ಸರ್. ನನ್ನೆಲ್ಲ ಕರವೇ ಸೇನಾನಿಗಳಿಗೆ ಮೊದಲು ಹೃದಯ ಹೃತ್ಪೂರ್ವಕ ವಂದನೆಗಳನ್ನು ಹೇಳುತ್ತಾ, ವಿಷಯ ಏನಪ್ಪ ಅಂದ್ರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಭವನ ಇತ್ತು. ಅನಾನುಕೂಲವು ಜಾಸ್ತಿ ಆಗ್ತಾ ಇದೆ ಇಲ್ಲಿ. ಏನಂದರೆ ನಿರ್ಮಾಣ ಆಗಿ ಎಂಟು ವರ್ಷಗಳಿಂದ ನಮ್ಮ ಅಧ್ಯಕ್ಷರು ಹೇಳಿದರು. ನಾನು ರೈತ ಘಟಕ ಅಧ್ಯಕ್ಷ, ಹುನಗುಂದ ತಾಲೂಕು, ರವಿ ಕೊಪ್ಪದ ಮಾತನಾಡೋದು. ಅನಾನುಕೂಲಗಳು ಜಾಸ್ತಿ ಆಗ್ತಾ ಇದ್ದಾವೆ ಇಲ್ಲಿ. ಎಂಟು ವರ್ಷಗಳಿಂದ ಇದು ನಿರ್ಮಾಣ ಆಗಿದೆ, ಇದರ ಬಗ್ಗೆ ಯಾರೂ ಸ್ಪಂದನೆ ತಗೊಳ್ತಾ ಇಲ್ಲ. ಯಾಕೆ? ಜವಾಬ್ದಾರಿಯಿಂದ ನಾವು ಕೂಡ ಆ ರೀತಿ ಒಳಗೆ ಆಗಬಾರ್ದು. ಜನರಿಗೆ ನಮ್ಗೆ ಎಷ್ಟು ತೊಂದರೆ ಆಗ್ತಾಯಿದೆ ಅಂದರೆ ಇದು ಗ್ಲಾಸ್ ಇಲ್ಲ, ಟೈಲ್ಸ್ ಇಲ್ಲ, ಎಲ್ಲ ಇಂಥ ಅನಾನುಕೂಲಗಳಲ್ಲಿ ಒಂದು ಮದುವೆ ಸಮಾರಂಭಗಳು ಇರ್ಬೋದು, ಒಂದು ಯಾವುದೇ ಒಂದು ಸಮಾರಂಭಕ್ಕೂ ಅನಾನುಕೂಲ ಆಗುತ್ತಂದರೆ ಅದಕ್ಕೆ ಯಾವುದೂ ನಾವು ಗ್ರಾಮ ಪಂಚಾಯತಿ ಪಿ ಡಿ ಒ ಸಾಹೇಬರಿಗೂ ಸಹ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಆದರೂ ಅಲ್ಲಿಂದ ಸ್ಪಂದನೆ ಬೇಕು. ಎಷ್ಟು ಹತ್ತು ದಿನಗಳ ಕಾಲ ಗಡುವನ್ನು ಕೊಟ್ಟಿದ್ದೇವೆ. ಆಗಲಿಲ್ಲ ಅಂದರೆ ಮುಂದೆ ಒಂದು ದಿನ ಪಂಚಾಯತಿ ಮುಂದೆ ದೊಡ್ಡ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಯಾಕಂದರೆ ಇಲ್ಲಿ ನಮ್ಮ ಅಂಬೇಡ್ಕರ್ ಭವನದ ಮುನ್ ಮುಂದ್ಗಡೆ ಏನಿದೆಯಲ್ಲ, ಅಲ್ಲಿಗೆ ಯಾವುದೇ ಆದಂಥ ಒಂದು ಬರವಣಿಗೆ ಇಲ್ಲ.
ಕೆಟ್ಟವಾದಂಥ ನಮಗೆ ದೃಷ್ಟಿ ಏನಂದ್ರೆ ಯಾರು ತಿಳ್ಕೊಂಡ್ಬಿಟ್ರೆ ಇದು ಏನಂತ ಕೇಳಿದ್ರೆ ಭವನ ಅಂತ ಯಾರೂ ಹೇಳೋದಿಲ್ಲ, ಮನೆ ಇರ್ಬೋದು ಬಿಡು ಅಂತೇಳಿ ಈ ರೀತಿ ಒಳಗೆ ತಿಳ್ಕೊತಾರೆ. ಆ ರೀತಿ ಒಳಗೆ ಕೆಲಸ ಆಗಬೇಕು. ಯಾಕಂದರೆ ನಾವು ಮಾಡೋದು ಈ ಪೇಂಟಿಂಗ್ ಇಲ್ಲ, ಪೇಂಟಿಂಗ್ ಇಲ್ಲ, ಕಟ್ಟಡ ಮುಂದಿಂದು ಪ ಮೆಟ್ಲುಗಳು ಇಲ್ಲ, ದುರಸ್ತಿ ಆಗಿಬಿಟ್ಟಿದೆ. ಅದು ಎಂಟು ವರ್ಷಗಳಿಂದ ಮಾಡಿದ್ದೀನಿ ಅಂದ್ರೆ ಅದಕ್ಕೆ ಒಳ್ಳೆ ರೀ ಪುನರ್ವಸತಿ ಒಳಗೆ ಏನಾದರೂ ಅದಕ್ಕೆ ರೆಸ್ಪಾನ್ಸ್ ಬೇಕಲ್ಲ. ಅದಕ್ಕಾಗಿ ನಾ ಇದ್ರ ಕೇಳ್ಕೊಳೋದು ಏನಂದರೆ ಆದಷ್ಟು ಬೇಗ, ಹೆಮ್ಮೆಯಿಂದ ಹೇಳ್ತೇನೆ, ಆದಷ್ಟು ಬೇಗ ಇದರ ಈ ರೀತಿ ಒಳಗೆ ನಮ್ಮ ಭವನಕ್ಕೆ ಎಲ್ಲ ರೀತಿ ಒಳಗೆ ತಾವು ರೀ ಪುನರ್ವಸತಿ ಕೇಂದ್ರಕ್ಕೆ ಎಲ್ಲದನ್ನು ಪರಿಪೂರ್ಣತೆಯಾಗಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಎಲ್ಲ ನೋಡಿ ನೋಡಿ ಕೇಳಿರ್ಬೋದು ಆಲ್ಮೋಸ್ಟ್. ಈಗ ಏ ಕಾರ್ಯಕರ್ತರು ಹೇಳೋ ಪ್ರಕಾರ ಅಂದ್ರೆ ಎಲ್ಲ ಭವನ ಸುತ್ತಮುತ್ತ ಮುಳ್ಳು ಗಿಡಗಂಟಿಗಳು ಎಲ್ಲ ಬೆಳೆದಿದ್ದಾವೆ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಮದುವೆ ಸಮಾರಂಭ ಇವರೆಲ್ಲ ಗ್ರಾಮಸ್ಥರು ಭಾಳ ಶ್ರೀಮಂತರೇನಲ್ಲ. ಈ ಭವನ ಸರ್ಕಾರ ವತಿಲಿಂದ ಒಂದು ಭವನ ಆಗೈತಿ, ಮದುವೆ ಸಮಾರಂಭಕ್ಕೆ ಭವನ ಕೊಟ್ಟೈತಿ. ಅದ ಕ್ಲೀನಿಂಗ್ ಸ್ವಚ್ಛತೆ ಇರ್ಲಿಕ್ಕಪ್ಪ ಅಂತಂದ್ರೆ ಭಾಳ ತೊಂದರೆ ಆಗುತ್ತೆ ಜನ ಜನ ಜನಸಾಮಾನ್ಯರಿಗೆ. ಅದಕ್ಕಾಗಿ ಇಲ್ಲಿ ಬರಹಗಳು ಇಲ್ಲ. ನಮ್ಮ ರೈತ ಘಟಕ ರವಿ ಅವರು ಹೇಳಿ ಹೇಳಿದ ಪ್ರಕಾರ ಇಲ್ಲಿ ಬೋರ್ಡಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೆಲ್ಲ ಸಂವಿಧಾನವನ್ನು ಬರೆದಂತಹ ಮಹಾರತ್ನ ಅವರು, ಭಾರತ ರತ್ನ ಅಂದ್ರೂ ತಪ್ಪಾಗಿಲ್ಲ, ಭಾರತ ರತ್ನನೇ ಅವರು. ಅವರು ಭಾವಚಿತ್ರ ಇಲ್ಲ, ಅವ್ರ ಬರಹಗಳಿಲ್ಲ. ಅದಕ್ಕಾಗಿ ಸುತ್ತಮುತ್ತ ಎಲ್ಲ ಸ್ವಚ್ಛ ಇರಬೇಕು, ಕಂಪೌಂಡ್ ವ್ಯವಸ್ಥೆ ಆಗಬೇಕು. ಇದು ಮುಂದಿನ ದಿನಮಾನಗಳಲ್ಲಿ ಆಗದೇ ಹೋದರೆ ಈ ನಾನು ಗ್ರಾಮ ಪಂಚಾಯತಿ ಪಿ ಡಿ ಒಗೆ ತಿಳಿಸುವುದೇನೆಂದರೆ, ಇದು ಹತ್ತು ದಿನಗಳ ಗಡು ಗಡುವು ಕೊಟ್ಟಿವಿ. ಹತ್ತು ದಿನಗಳೊಳಗೆ ಆಗ್ಲಿಕ್ಕಪ್ಪ ಅಂತಂದ್ರೆ ನಾವು ಉಗ್ರ ರೂಪದ ಹೋರಾಟವನ್ನು ಮತ್ತು ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹವನ್ನು ಪಂಚಾಯತಿ ಮುಂದೆ ಬಂದು ಕುಳಿತುಕೊಳ್ಳುತ್ತೇವೆ. ಮುಂದಿನ ಜವಾಬ್ದಾರಿ ನೀವೇ ಎಂದು ನಿಮಗೆ ತಿಳಿಯಬಯಸುತ್ತೇನೆ.
ಸರ ಮತ್ತು ಇಲ್ಲಿ ಯಾರು ಪಂಚಾಯತಿ ಮೆಂಬರ್ಗಳಾತು ರೀ, ಪಿ ಡಿ ಒಗಳಾತು, ಯಾರು ಏನು ಬಂದು ಏನು ಇದು ಮಾಡಿಲ್ಲ ಸರ್.
ಸರ, ಎಲ್ಲರೂ ನೋಡ್ಕೊಂಡು ಹೋಗ್ತಾರೆ, ಯಾರೂ ಮಾಡೋಕೆ ತಯಾರಿಲ್ಲ.
ಹ್ಞೂ.
ನಮ್ಗೆ ಅನುದಾನ ಇಲ್ಲ, ಅದು ಇಲ್ಲ ಅಂತ ಅಂತಾರೆ. ಬಟ್ ನಿಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಹೇಳಿದ ಪ್ರಕಾರ ಮುಂದಿನ ದಿನಮಾನಗಳಲ್ಲಿ ಅನುದಾನದ ಒಳಗೆ ಹಾಕ್ಕೊಂತೀವಿ ಅಂತಾರೆ. ಹೆಚ್ಚುವರಿ ಫಂಡ್ ಕೇಳಿದ್ರೆ ಹೆಚ್ಚುವರಿ ಫಂಡೂ ಇಲ್ಲ ಅಂದ್ರೆ, ಬಟ್ ಅನುದಾನ ಮುಂದಿನ ದಿನಮಾನ ಅನುದಾನ ಬಂತಂದ್ರೆ ಎನಿ ಕಂಡೀಷನ್ ಮಾಡಿಸು ಅಂತ ಅವರು ಒಪ್ಪಿಗೆ ಕೊಟ್ಟರೆ, ಅವ್ರದ್ದೇನಿಲ್ಲ. ಬಟ್ ನಾವು ಹೇಳಿದ ಪ್ರಕಾರ ಹತ್ತು ದಿನ ಗಡುವನ್ನು ಕೊಟ್ಟಿದ್ದೇವೆ. ಅದ್ರೊಳಗೆ ಆಗ್ಲಿಕ್ಕಪ್ಪ ಅಂತಂದ್ರೆ ನಾವು ಉಗ್ರ ರೂಪದ ಹೋರಾಟವನ್ನು ನಮ್ಮ ನಮ್ಮ ಪ್ರಕಾರ ನಾವು ಕಾನೂನು ಸುವ್ಯವಸ್ಥೆಯಲ್ಲಿ ನಾವು ಏನು ಮಾಡಬೇಕು ಅದನ್ನು ಮಾಡೇ ತೀರುತ್ತೇವೆ ಎಂದು ಗ್ರಾಮ ಪಂಚಾಯತಿ ಪಿ ಡಿ ಅವರಿಗೆ ಸೂಚಿಸುತ್ತೇನೆ ಎಂದು ಈ ಮೂಲಕ ತಮಗೆ ತಿಳಿಸುತ್ತೇನೆ.
ಅಂಬೇಡ್ಕರ್ ಭವನದಲ್ಲಿ ಮದುವೆ ಸಂಭ್ರಮ ಇದಕ್ಕೆ ಎಲ್ಲ ಅದು ನಮ್ಗೆ ತೊಂದರೆ ಆಗ್ತಾ ಇದೆ.
ಏನು ಪ್ರಾಬ್ಲಮ್ ಆಗುತ್ತೈತೆ ನಿಮಗೆ ಇಲ್ಲಿ?
ಏನು ಪ್ರಾಬ್ಲಮ್ ಇಲ್ಲ, ನಮ್ಮ ಎಲ್ಲ ಕೊಠಡಿ ಎಲ್ಲ ಒಡೆದಿದ್ದಾವೆ. ನಮ್ಮ ನಮ್ಮ ಕಾಜು, ನಮ್ಮ ಟೈಲ್ಸು, ಇದು ಅಂಬೇಡ್ಕರ್ ಭವನದ್ದು ರವಿಯವರು ಹೇಳಿದ್ರಲ್ಲ, ಅದು ಏನು ಅನ್ನೋದು ಗೊತ್ತಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಏನು ಯಾವುದು ಇದು ಭವನನೋ ಮನೆ ಏನು ಏನಾರ ಒಂದು ತಿಳ್ಕೊತಾರೆ ಅವರು.
ಆಯಿತು, ಸುತ್ತಮುತ್ತ ವಾತಾವರಣದಲ್ಲಿ ಜಾಗ ಐತಿ, ಏನೇನು ಆಗ್ಬೇಕು ಇಲ್ಲಿ?
ಸುತ್ತ ಇಲ್ಲೆಲ್ಲ ಗಾಡಿ ಎಲ್ಲ ನಿಲ್ಸಕ್ಕೆ ಪಾರ್ಕಿಂಗ್ ಗಿರ್ಕಿಂಗು ಎಲ್ಲ ಮದುವೆ ಸಂಭ್ರಮದಲ್ಲಿ ಜನಗಳು ಬಂದಿದ್ದಕ್ಕೆ ಪಾರ್ಕಿಂಗಲ್ಲಿ ಮಾಡೋದಕ್ಕೆ ಎಲ್ಲ ಎಲ್ಲ ಮುಳ್ಕಂಟೆ ಇಲ್ಲೆಲ್ಲ ಹುಲ್ಲು ಗಿಲ್ಲು ಎಲ್ಲ ಬೆಳೆದಿದ್ದಾವೆ.
ನಿಂದ್ರಾಕ ಪಾರ್ಕಿಂಗ್ ಇರ್ಬೇಕು. ಈ ಕಡೆ ಮುಳ್ಳು ಕಂಟಿ ಎಲ್ಲ ಬೆಳೆದ್ಬಿಟ್ಟಿದಾವ.
ಏನೂ ಸುಸ್ಥತೆ ಇಲ್ಲ.
ಗಾಡಿ ಬಿಡಕ್ಕೆ ಜಾಗ ತೊಂದರೆ ಆಗಿದೆ.
ಹಾಂ, ಗಾಡಿ ತೊ ನಿಲ್ಸೋದಕ್ಕೆ ತೊಂದರೆ ಆಗಿದೆ. ಎಲ್ಲ ಸ್ವಚ್ಛತನನೇ ಇಲ್ಲ ಇಲ್ಲಿ. ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಎಲ್ಲ ರಾಜ್ ಎಂಟು ವರ್ಷ ಆಯ್ತು.
ರೀ ರೀಪೇಂಟಿಂಗ್ ಆಗಿ ಎಂಟು ವರ್ಷ ಆಯ್ತು.
ಎರಡು ಸಾವಿರ ಹದಿನೆಂಟರಲ್ಲಿ ನಿರ್ಮಾಣ ಆಗಿದೆ ಇದು ಅಂಬೇಡ್ಕರ್ ಭವನ. ಏನೂ ಇಲ್ಲ, ಇದು ಹೆಸರು ಇಲ್ಲ, ಏನಿಲ್ಲ, ಹೆಸರು ಸಮಯ ಇಲ್ಲ, ಏನಿಲ್ಲ.
ಇಲ್ಲ, ಒಂದು ಬರಹಗಳು ನಮ್ಮಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಒಂದು ಭಾವಚಿತ್ರ ಇರಬೇಕು.
ಅಂಬೇಡ್ಕರ್ ಅಂತಲೂ ಭಾವಚಿತ್ರನೂ ಇಲ್ಲ, ಏನಿಲ್ಲ. ಒಳಗಡೆ
ಮೊದ್ಲೇಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಮಂಜೂರಾಗೈತೆ.
ಫಸ್ಟಿಗೆ ಸ್ಟಾರ್ಟಿಂಗ್ಗೆ ಫಸ್ಟಿಗೆ ಓಪ್ನಿಂಗ್ ದಿವಸನೇ ಅಷ್ಟೇ ಆಗಿದೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಮೆನ್ಷನ್ ಮಾಡಿದ್ದಾರೆ.
ಇದು ಅಂಬೇಡ್ಕರ್ ಮೆನ್ಷನ್ ಮಾಡಿದ್ದಾರೆ. ಒಳ್ಳೆತಲ ಏನೂ ಆಗಿದ್ದಿಲ್ಲ. ಇದು ಎರಡು ಸಾವಿರ ಹದಿನೆಂಟರಲ್ಲಿದ್ದನೋ ಒಳ್ಳೆತಲ
ಗ್ರಾಮ ಪಂಚಾಯತಿಯಲ್ಲಿ ಬರೆದಿಟ್ಟಿದ್ದಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಅಂತ.
ಬೆ ಬರೆದಿಟ್ಟಿದ್ದಾರೆ. ಇದು ಏನಿಲ್ಲ. ಈ ಸಲ ಎಲ್ಲ ನೋಡಿ, ಕಂಟಿ ಇವು ಎಲ್ಲ ಬೆಳೆದಿದ್ದಾವೆ.
ಭಾಳ ಸ್ಥಳೀಕರಿಗೆ ಮದುವೆ ಸಮಾರಂಭ ಮಾಡಕ್ ಭಾಳ ಅನಾನುಕೂಲ ಆಗೈತೆ.
ಇವು ಫುಲ್ ಹಾಂ, ಭಾಳ ಅನುಕೂಲ ಇದಾಗಿಲ್ಲ. ಅದಕ್ಕೋಸ್ಕರನ ಇದು ನಮ್ಗೆ ಸ್ವಚ್ಛತೆ ಆಗಿ ಇದು ಮಾಡ್ಕೋಬೇಕಂತ ನಮ್ಮದು ಮಾತು.
ಓಕೆ.
ಒಂದು.